ಆ ಕಡೆ ಜಪಾನ್ ದೇಶಗಳಲ್ಲಿ ಈ ಥರ ಗಾಡಿನ ಕನ್ವರ್ಟ್ ಮಾಡೋದನ್ನ ನಾವು ವಿಡಿಯೋಸಲ್ಲಿ ನೋಡ್ತಾ ಇದ್ವಿ, ಯೂಟ್ಯೂಬಲ್ಲಿ ವಿಡಿಯೋಸಲ್ಲಿ ನೋಡ್ತಾ ಇದ್ವಿ. ನಾವು ಯಾಕೆ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ತಿಳ್ಕೊಂಡು ನಾನು ಇದನ್ನ ಪರ್ಟಿಕ್ಯುಲರ್ ಆಗಿ ರೈತರಿಗಷ್ಟೇ ಉಪಯೋಗ ಆಗಲಿ ಅಂತಂದೇಳಿ ಮಾಡ್ತಾ ಇದ್ದೀನಿ. ಅಟ್ ಎ ಟೈಮು ನಾವು 4ರಿಂದ 5 ಜನ ಕುಂಡ್ರಿಸ್ಕೊಂಡು ಹೋಗ್ಬೋದು ಅನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ನಾವು ಈ ಐಡಿಯಾನ ಸ್ಟಾರ್ಟ್ ಮಾಡಿದ್ವಿ. ಪಾಟಾ ಸೆಟ್ ಅಥವಾ ಡಿಫ್ರೆನ್ಷಿಯಲ್ ಅಂತ ಕರಿತೀವಿ ನಾವು ಟೆಕ್ನಿಕಲಿ. ಆ ಡಿಫ್ರೆನ್ಷಿಯಲ್ ಸೆಟ್ ಆ್ಯಡ್ ಮಾಡಿ ಆಮೇಲೆ ಬ್ಲೇಡ್ ಸೆಟ್ ಆ್ಯಡ್ ಮಾಡೋದ್ರಿಂದ ಗಾಡಿ ಏನು ಲೋಡ್ ಒತ್ಕೊಳ್ಳೋದಿಲ್ಲ. ಇದು ಫಾರ್ವರ್ಡ್ ರಿವರ್ಸ್ ಗೇರ್ ಬಾಕ್ಸ್ ಅಂತಾರೆ ಇದಕ್ಕೆ.
ಓಕೆ
ಇದು ಅಮೆಝಾನ್ ಅಲ್ಲಿ ನೀವು ಹುಡುಕಿದ್ರೆ ಪ್ರತಿಯೊಬ್ಬರಿಗೂ ಸಿಗುತ್ತೆ. ಸ್ವಲ್ಪ ಲೋಡ್ ಜಾಸ್ತಿ ತಗೊಳ್ಳೋದಕ್ಕೆ ನಾವೇನ್ ಮಾಡ್ತೀವಿ, ಹೆವಿ ಜೀಪ್ದು ಬ್ಲೇಡ್ ಸೆಟ್ ಹೊಸದೇ ಹಾಕ್ತೀವಿ.
ಓಕೆ
ಯಾವುದೇ ಬೈಕು 100 cc above ಇರಲಿ, ಯಾವುದೇ ಬೈಕು ನಾವು ಎಲ್ಲ ಥರದ ಬೈಕನ್ನು ಈ ಥರ ಈವನ್ ಈ ಥರ ಗೇರ್ಲೆಸ್ ಗಾಡಿಗೂ ಸಮೇತನೂ ನಾವು ಕನ್ವರ್ಟ್ ಮಾಡ್ಕೊಡ್ತೀವಿ.
ಹಾಯ್ ಹಲೋ ನಮಸ್ಕಾರ ತಮಗೆಲ್ಲರಿಗೂ Explore ಕನ್ನಡಿಗ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶಶಾಂಕ್. ಸ್ನೇಹಿತರೆ, ನೀವು ತಮ್ಮೆಲ್ಲಲ್ಲಿ ನೋಡಿರುವ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಬರುವಂತಹ Rishitha ಇಂಜಿನಿಯರಿಂಗ್ ವರ್ಕ್ಸ್ ಅವರ ಕಂಪ್ಲೀಟ್ ಆಗಿ ಮೋಡಿಫೈ ಆಗಿರುವಂತಹ goods vehicle ನಿಮಗೆ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತಾ ಇದ್ದೀನಿ. goods vehicle ಇದು ಕನ್ವರ್ಟ್ ಮಾಡಿರೋದಾಗಿರುತ್ತೆ. ಯಾಕಂತ ಹೇಳಿದ್ರೆ ನಿಮ್ಮಲ್ಲಿರುವಂತಹ 100 cc ಯಾವುದೇ ಬೈಕ್ ಇದ್ರೂ ಕೂಡ ಈ ರೀತಿಯಾಗಿ ನಿಮಗೆ ಕಮರ್ಷಿಯಲ್ ಹಾಗೂ ಅಗ್ರಿಕಲ್ಚರ್ಗೆ ಯೂಸ್ ಆಗುವಂತಹ ವೆಹಿಕಲ್ನ ಇವರು ರೆಡಿ ಮಾಡಿಕೊಡ್ತಾರೆ. ಸ್ಟ್ರೀಟ್ ಫುಡ್ಗಳನ್ನು ಶಾಪ್ಗಳನ್ನು ಓಪನ್ ಮಾಡಬೇಕಂತ ಮಾಡಿದಾರ. ಹಾಗೆ ವೆಜಿಟೇಬಲ್ಸ್, ಹೂ ಮಾರೋರು, ಈ ಥರದ ಹಲವಾರು ಟ್ರಾನ್ಸ್ಪೋರ್ಟೇಷನ್ ಪರ್ಪಸ್ಗೆ ಯೂಸ್ ಆಗುವಂಥ ವೆಹಿಕಲ್ಗಳು ಇದಾಗಿದೆ. ಸೊ ಇದರ ಜೊತೆ ಜೊತೆಗೆ ನಮ್ಮ ರೈತರಿಗೆ ಬಹಳ ಅನುಕೂಲಕಾರಿ ಇರುವಂಥ ಗಾಡಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹೊಲದಿಂದ ಹಲವಾರು ಮೆಟೀರಿಯಲ್ಗಳನ್ನು ತರೋದಾಗಿರುತ್ತೆ, ಜೊತೆಗೆ ಹೊಲಕ್ಕೆ ಆಳ್ಗಳನ್ನ ಕರ್ಕೊಂಡು ಹೋಗೋದು, ಬಿಡೋದು, ಈ ಥರ ಸುಮಾರು ಕೆಲಸ ಇರುತ್ತೆ. ಈ ಎಲ್ಲ ಕೆಲಸಗಳನ್ನ ಈ ವೆಹಿಕಲ್ಗಳಲ್ಲಿ ಆರಾಮವಾಗಿ ಮಾಡ್ಬೋದು. ಸೊ ಬನ್ನಿ, ಹಾಗಾದ್ರೆ ತಡ ಮಾಡದೆ ಇಲ್ಲಿರುವಂಥ ಕಂಪ್ಲೀಟ್ ಮಾಹಿತಿನ ತಿಳ್ಕೊಂಬರೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇನ್ನೂ ಹತ್ತು ಹಲವಾರು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. Let start.
Sir, ನನ್ನ ಹೆಸರು ಮಣಿಕಂಠ ಅಂತ. ನಾನು BE mechanical engineering complete ಮಾಡಿಬಿಟ್ಟು ಒಂದು ಕಂಪ್ನಿನ ಸ್ಟಾರ್ಟ್ ಮಾಡಿದ್ದೀನಿ, ಓನ್ Rishitha engineers ಅಂತ. ಏನಪ್ಪ ಅಂತಂದರೆ ನಾವು ಕಂಪ್ನಿಲಿ ಮಟೀರಿಯಲ್ ಹ್ಯಾಂಡ್ಲಿಂಗ್ ಎಕ್ವಿಪ್ಮೆಂಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಅದ್ರ ಜೊತೆಗೆ ರೈತರಿಗೆ ಉಪಯೋಗ ಆಗಲಿ ಅಂತಂದು ಹೇಳ್ಬಿಟ್ಟು ನಾವು ಈ ಥರ ಗಾಡಿಗಳನ್ನ ಮಾಡೋದಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಈ ಥರ ಗಾಡಿನ ನಾವು ಫಸ್ಟು ಆ ಕಡೆ ಜಪಾನ್ ದೇಶಗಳಲ್ಲಿ ಈ ಥರ ಗಾಡಿನ ಕನ್ವರ್ಟ್ ಮಾಡೋದನ್ನ ನಾವು ವಿಡಿಯೋಸಲ್ಲಿ ನೋಡ್ತಾ ಇದ್ವಿ, ಯೂಟ್ಯೂಬಲ್ಲಿ ವಿಡಿಯೋಸಲ್ಲಿ ನೋಡ್ತಾ ಇದ್ವಿ. ನಾವು ಯಾಕೆ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ತಿಳ್ಕೊಂಡು ನಾವು ಯೂಟ್ಯೂಬಲ್ಲಿ ನೋಡಿ ಕಾಪಿ ಹೊಡೆದು ಅಲ್ಲಿ ಏನೆಲ್ಲ ಮಟೀರಿಯಲ್ಸ್ ಯೂಸ್ ಮಾಡ್ತಾರಂತ ನಾನು ಆ ಮಟೀರಿಯಲ್ಸ್ ಏನೇನು ಸಿಗುತ್ತೆ ಅದನ್ನು ನಮ್ಮ ಇಂಡಿಯಾದಲ್ಲೆಲ್ಲ ಹುಡುಕಿದಾಗ ನನಗೂ ಐಟಮ್ಸ್ ಸಿಕ್ತು. ನಾನು ಇದನ್ನು ಪರ್ಟಿಕ್ಯುಲರಾಗಿ ರೈತರಿಗಷ್ಟೇ ಉಪಯೋಗ ಆಗಲಿ ಅಂತಂದೇಳಿ ಮಾಡ್ತಾ ಇದ್ದೀನಿ. ಇದು ಏನಪ್ಪ ಡಿಫಿಕಲ್ಟೀಸ್ ಇದ್ರಲ್ಲಿ ಮಾಡೋದ್ರಲ್ಲಿ ಅಂತಂದರೆ ಐಟಮ್ಸ್ ಸಿಗಲಿಲ್ಲ ಫಸ್ಟು ಸ್ಟಾರ್ಟಿಂಗು ಹೋಗ್ತಾ ಹೋಗ್ತಾ. ಅದಾದಮೇಲೆ ಐಟಮ್ಸ್ ಎಲ್ಲ ಕಡೆ ಸಿಗೋಕೆ ಸ್ಟಾರ್ಟ್ ಆಯಿತು. ಇದು ರೈತರಿಗೆ ಏನೆಲ್ಲ ಉಪಯೋಗ ಆಗುತ್ತಪ್ಪ ಅಂತಂತಂದರೆ ಫಸ್ಟು ಈ ಶಿರಾ ಏರಿಯಾ ನಿಯರು ಆ ಸೈಡಲ್ಲಿ ನಾನು ಬೆಳ್ಕೊಂಬಂದಿರೋದು. ನಮ್ಮ ಏರಿಯಾದಲ್ಲಿ ಹತ್ತಿ ಕ್ರಾಸ್ ಮಾಡ್ತಾರೆ. ಹತ್ತಿ ಕ್ರಾಸ್ ಮಾಡ್ತಾರೆ ಅಂತಂದರೆ ಎಣ್ಣಾಳನ್ನ ಕರ್ಕೊಂಡು ಹೋಗ್ಬೇಕು. ಎಣ್ಣಾಳನ್ನ ಅಂದರೆ ಎಣ್ಣಾಳುಗಳನ್ನ ವರ್ಕರ್ಸ್ನ ಲೇಬರ್ಸ್ನ ಟ್ರಾನ್ಸ್ಪೋರ್ಟೇಷನ್ ಮಾಡೋದಕ್ಕೆ ಅವ್ರು ಏನಾಗುತ್ತೆ ಅಂತಂದರೆ ಒಂದು ಗಾಡೀಲಿ ಮ್ಯಾಕ್ಸಿಮಮ್ ಟ್ರಿಬಲ್ ರೈಡಿಂಗ್ ಹೋದರೆ ಇಬ್ಬರನ್ನ ಕುಂಡಿಸ್ಕೊಂಡು ಹೋಗೋದು ಅಟ್ ಎ ಟೈಮು. ಬಟ್ ಈ ಥರ ಗಾಡಿ ಮಾಡಿದಾಗ ಒಂದು ಅಟ್ ಎ ಟೈಮು ನಾವು 4 ರಿಂದ 5 ಜನ ಕುಂಡಿಸ್ಕೊಂಡು ಹೋಗ್ಬೋದು ಅನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ನಾವು ಈ ಐಡಿಯಾನ ಸ್ಟಾರ್ಟ್ ಮಾಡಿದ್ವಿ. ಐಡಿಯಾ ಸ್ಟಾರ್ಟ್ ಮಾಡಿದ್ರ ಜೊತೆಗೆ ಸ್ವಲ್ಪ ಬಿಸ್ನೆಸ್ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ನಾವು ಎಲ್ಲರಿಗೂ, ಎಲ್ಲ ಥರದ ರೈತರಿಗೂ, ಎಲ್ಲ ಕರ್ನಾಟಕದ ಮೂಲೆ ಮೂಲೆ ಇರೋ ರೈತರಿಗೂ ತಲುಪಲಿ ಅಂತಂದೇಳಿ ನಾವು ಈ ಥರ ಗಾಡಿನ ಮಾರ್ಕೆಟಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಗಾಡಿ ಕೆಪಾಸಿಟಿ ಬಂದ್ಬಿಟ್ಟು 100 cc compulsory ಇರಬೇಕು, 100 cc and above ಇರಬೇಕು. 100 cc and above ಇದ್ರೆ ರೈತರದೇ ವೆಹಿಕಲ್ಲು, ರೈತರು ಅವ್ರದ್ದು ಏನು ಬೈಕ್ ಇರುತ್ತೆ ಅದನ್ನ ತಗೊಬಂದು ಕೊಡಬೇಕು.
ಅಂದರೆ ವೆಹಿಕಲ್ ಬಂದ್ಬಿಟ್ಟು ರೈತರದೇ? ಹಾಂ ಹಾಂ
ಈಗ ಪ್ರೆಸೆಂಟ್ಲಿ ಅವ್ರು ಏನು ಯೂಸ್ ಮಾಡ್ತಾ ಇರ್ತಾರಲ್ಲ, ಯಾವುದೇ ಬೈಕು 100 cc above ಇರಲಿ, ಯಾವುದೇ ಬೈಕು ನಾವು ಎಲ್ಲ ಥರದ ಬೈಕ್ನು ಈ ಥರ ಈವನ್ ಈ ಥರ ಗೇರ್ಲೆಸ್ ಗಾಡಿಗೂ ಸಮೇತನೂ ನಾವು ಕನ್ವರ್ಟ್ ಮಾಡ್ಕೊಡ್ತೀವಿ.
ಓಕೆ.
ಆಮೇಲೆ ಇನ್ನೂ ನಾನು ಲೋಡ್ ಜಾಸ್ತಿ ಎಳಿಸ್ತೀನಿ, ಒಂದು 1 ಟನ್ ಅಂದರೆ 1000 kgವರೆಗೂ ಹಾಕ್ತೀನಿ ಅಂತಂದಾಗ ನೀವು 150 cc Pulsar, 150 cc Unicorn, 150 cc above ಯಾವ್ದು 200 cc ಇದ್ರೆ ಏನಪ್ಪ ಅಡ್ವಾಂಟೇಜ್ ಏನು ಅಂದರೆ, 100 cc advantage ಏನು ಅಂತಂದರೆ ಮೈಲೇಜ್ ಚೆನ್ನಾಗಿ ಬರುತ್ತೆ. ರೈತರಿಗೆ 1 ಲೀಟ್ರ್ ಪೆಟ್ರೋಲ್ ಹಾಕ್ಸಿದ್ರೆ ಮೊದಲು ಗಾಡಿ ಈ ಥರ ಕನ್ವರ್ಟ್ ಆಗೋದಕ್ಕೂ ಮುಂಚೆ 65 ರಿಂದ 70 ಮೈಲೇಜ್ ಬರ್ತಾ ಇರುತ್ತೆ. ಈ ಥರ ಗಾಡಿ ಕನ್ವರ್ಟ್ ಮಾಡಿಸಿದಾಗ ನಿಮಗೆ ಹೆಂಗಿಲ್ಲ ಮಿನಿಮಮ್ ಅಂದ್ರೂ 50 ಅಂತೂ ಮೈಲೇಜ್ ಬರುತ್ತೆ. ನಾನು ಪ್ರೂವ್ ಮಾಡಿ ತೋರಿಸ್ತೀನಿ, 50 ಮೈಲೇಜ್ ಬರುತ್ತೆ. ಹೆಂಗೆ ನಾರ್ಮಲ್ ಕಂಡೀಷನ್ ಯೂಸ್ ಮಾಡಬೇಕು, ಹೆಂಗಂದ್ರೆ ಹಂಗೆ ಲೋಡ್ ಹಾಕಿ ಯೂಸ್ ಮಾಡಿದಾಗ ಸ್ವಲ್ಪ ಮೈಲೇಜ್ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಏನಿಲ್ಲ ಅಂತಂದ್ರೂ ನಾನು 100% ಗ್ಯಾರಂಟಿ ಕೊಡ್ತೀನಿ, ನೀವು ಎಷ್ಟೇ ಲೋಡ್ ಹಾಕೊಂಡು ಹೊಡೆದ್ರು 35-40 ಮೈಲೇಜ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು 100 cc ಬೈಕಲ್ಲಿ. ಎಷ್ಟು ಲೋಡ್ ಹೊಡಿಬೋದು ಅಂತ ಕೇಳಿದ್ರು ಸಾರು.
ಹಾಂ ಹಾಂ ಸರ್, ಎಷ್ಟು ಹೊಡಿಬೋದು?
ಎಷ್ಟು ಲೋಡ್ ಹೊಡಿಬೋದು ಅಂತಂದರೆ ನಾನು ಮಿನಿಮಮ್ ಆಗಿ 300 kg, maximum 500 kg ಕೊಡ್ತೀನಿ. ಮಿನಿಮಮ್ 300 kg ಯಾಕೆ ಅಂತಂದರೆ 100 cc ಕೆಪಾಸಿಟಿಗೆ ನಾವು ಡಿಫ್ರೆನ್ಷಿಯಲ್ ಕೂರಿಸಿರೋದು ಕಾರಣ. ಯಾವುದು ಡಿಫ್ರೆನ್ಷಿಯಲು? ಈ ಕೆಳಗಡೆ ನೋಡ್ತಾ ಇದ್ರಲ್ಲ, ಆ ಡಿಫ್ರೆನ್ಷಿಯಲ್ ಪಾಠ ಸತ್ತು ಅಥವಾ ಡಿಫ್ರೆನ್ಷಿಯಲ್ ಅಂತ ಕರಿತೀವಿ ನಾವು ಟೆಕ್ನಿಕಲಿ.
ಹಾಂ ಹಾಂ
ಆ ಡಿಫ್ರೆನ್ಷಿಯಲ್ ಸೆಟ್ ಆಡ್ ಮಾಡಿ ಆಮೇಲೆ ಬ್ಲೇಡ್ ಸೆಟ್ ಆಡ್ ಮಾಡಿರೋದ್ರಿಂದ ಗಾಡಿ ಏನ್ ಲೋಡ್ ಒತ್ಕೊಳ್ಳೋದಿಲ್ಲ.
ಹಾಂ ಹಾಂ
ಲೋಡ್ ಎಲ್ಲ ತಗೊಳ್ಳೋದು ಆ ಟೈರ್ಗಳು ಏನ್ ಕಾಣ್ತಿದೆ, ವೀಲ್ ಏನ್ ಕಾಣ್ತಿದೆ ಅದು ಲೋಡ್ ತಗೊಳುತ್ತೆ. ಬಟ್ ಇದು ಪುಲ್ ಮಾಡುತ್ತೆ ಅಷ್ಟೇ, ಎಳೆಯೋದಷ್ಟೇ. ಇದು ಎತ್ತಿನ ಗಾಡಿ ಎಳ್ಕೊಂಡು ಹೋಗೋ ತರ ಆ ಗಾಡಿನ ಆ ಲೋಡ್ನ ಎಳೆಯುತ್ತಷ್ಟೇ.
ಹಾಂ ಹಾಂ ಓಕೆ.
ಹಂಗಾಗಿ ನಿಮಗೆ 400 kg ಅಂತೂ ನಾನೇ ಹಾಕಿ ತೋರಿಸ್ತಿದ್ದೀನಿ, ನಾನು ಪ್ರೂವ್ ಮಾಡಿದ್ದೀನಿ. ನಾನು ವೇ ಬ್ರಿಡ್ಜಲ್ಲೆಲ್ಲ ಹೋಗಿ ವೆಯ್ಟ್ ಮಾಡಿ ನೋಡಿದಾಗ 700 kgವರೆಗೂ ನಾನು 125 cc ಗಾಡೀಲಿ 700 kgವರೆಗೂ ನಾನು ಮಟೀರಿಯಲ್ನ ಮೂವ್ಮೆಂಟ್ ಮಾಡಿದ್ದೀನಿ. ನಮ್ಮ ಆಫೀಸ್ಗೆ ಏನು ಬೇಕಾಗುತ್ತೆ ನಾನು ಪೀಣ್ಯದಿಂದ ನಮ್ಮ ಆಫೀಸ್ಗೆ ಹಾಕುವಂಥ ಕೆಲಸಗಳನ್ನ ನಾನು ಮಾಡಿದ್ದೀನಿ. ಇಲ್ಲಿ ನೋಡಿ, ಇದು ಬೈಕ್ ಇರುತ್ತಲ್ಲ, ಫಸ್ಟ್ ನಾವು ಕಸ್ಟಮರ್ ಹತ್ರ ಬೈಕ್ ಇಸ್ಕೊಂಡ ತಕ್ಷಣನೇ ಏನು ಮಾಡ್ತೀವಿ ಅಂತಂದರೆ ಹಿಂದಗಡೆ ಏನು ಪಾರ್ಟ್ ಇರುತ್ತಲ್ಲ, ಚೈನ್ ಅಪ್ ಟು ಇಲ್ಲಿಂದ ಚೈನ್, ಇಲ್ಲಿಂದ ಹಿಂದಗಡೆ ಏನು ಚೈನ್ ಕಾಣುತ್ತಲ್ಲ ಆ ಚೈನ್ವರೆಗೂ ನಾವು ರಿಮೂವ್ ಮಾಡಾಕ್ತೀವಿ. ಎಕ್ಸಾಂಪಲ್ ಹೇಳ್ಬೋದು ಅಂದ್ರೆ, ಒಂದು ಕಸ್ಟಮರು ಈ ತರ ಒಂದು ಬೈಕ್ನ ಕೊಟ್ಟಾಗ ನಾವು ಇದೇನಿದೆಯಲ್ಲ ಈ ಚೈನ್ ಸಿಸ್ಟಮ್, ಇಲ್ಲೊಂದು ನಟ್ ಇದೆಯಲ್ಲ, ಇದು ನಟ್ಟು ಫುಲ್ ಕಿತ್ತಾಕ್ಬಿಟ್ಟು ಅಪ್ ಟು ಇಲ್ಲಿವರೆಗೂ ಅಂದ್ರೆ ಈ ಸೀಟ್ ಎತ್ಬಿಟ್ಟು ಈ ಪೂರ್ತಿ ಸಿಸ್ಟಮ್ ಏನಿದೆಯಲ್ಲ ಈ ತರ ಕಿತ್ತಾಕ್ದಾಗ ನಮಗೆ ಇಷ್ಟು ಉಳಿಯುತ್ತೆ,
Yes sir, yes sir. ಈ ಪಾರ್ಟ್ ಉಳಿಯುತ್ತೆ.
ಇಷ್ಟು ಪಾರ್ಟ್ ಉಳಿಯುತ್ತೆ. ನಾವು ಈ ಇಷ್ಟಕ್ಕೆ ಕಟ್ ಮಾಡ್ಕೊಂಡು ಆ ಹಿಂದಗಡೆ ಏನ್ ಬರುತ್ತಲ್ಲ ಅದಿಷ್ಟಕ್ಕೂ ಕಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಂದ ಶುರು ಮಾಡ್ತೀವಿ.
ಹಾಂ ಹಾಂ ಓಕೆ. ಹಾಂ
ಇದು ಫಾರ್ವರ್ಡ್ ರಿವರ್ಸ್ ಗೇರ್ ಬಾಕ್ಸ್ ಅಂತಾರೆ ಇದಕ್ಕೆ.
ಓಕೆ.
ಇದು ಅಮೆಝಾನ್ ಅಲ್ಲಿ ನೀವು ಹುಡುಕಿದ್ರೆ ಪ್ರತಿಯೊಬ್ಬರಿಗೂ ಸಿಗುತ್ತೆ.
ಹ್ಞೂ ಹ್ಞೂ
ಇದ್ರ ಕಾಸ್ಟ್ ಬಂದ್ಬಿಟ್ಟು 10,000 ರೂಪಾಯಿ ಆಗತ್ತೆ.
10.
ಆಮೇಲೆ ಇದು ಕೆಟ್ಟೋದ್ರು ಸಮೇತ ನೀವೇ ತರಿಸಿ ರೀಪ್ಲೇಸ್ ಸಮೇತನೂ ಮಾಡ್ಬೋದು. ನಾವು ಆ ಥರ ರೀಪ್ಲೇಸ್ ಮಾಡೋ ಥರ ನಾವು ಸಿಸ್ಟಮ್ ಎಲ್ಲ ಮಾಡಿದೀವಿ. ಇದು ಫಾರ್ವರ್ಡ್ ರಿವರ್ಸ್ ಸಿಸ್ಟಮ್ ಇಂದ ಬಂದ್ಬಿಟ್ಟು ಇದನ್ನ ನಾವೇನ್ ಮಾಡಿದೀವಿ, ಇದ್ರಲ್ಲಿ ಎರಡು ಆಪ್ಷನ್ ಇದೆ.
ಓಕೆ
ಒಂದು ಈ ತರ ಮಾಡಿದ್ರೆ ಹಿಂದೆ ಹೋಗುತ್ತೆ, ಈ ತರ ಮಾಡಿದ್ರೆ ಮುಂದೆ ಹೋಗುತ್ತೆ ಅಷ್ಟೇ. ಇದು ನಾರ್ಮಲ್ ಗೇರ್ ಏನಿರುತ್ತಲ್ಲ ಅದನ್ನ ನಾವೇನು ಟಚ್ ಮಾಡೋದಕ್ಕೆ ಹೋಗೋದಿಲ್ಲ.
ಓಕೆ.
ಇಂಜಿನ್ನ ನಾವೇನು ಟಚ್ ಮಾಡೋಕೆ ಹೋಗೋದಿಲ್ಲ. ಇಂಜಿನ್ ಅಲ್ಲಿ ಯಾವುದೇ ರೀತಿಯಾಗಿ ನಾವು ಬದಲಾವಣೆ ಮಾಡೋದಿಲ್ಲ. ಇಲ್ಲಿಂದ ನೋಡ್ಬೋದು, ಇಲ್ಲಿಂದ ಟ್ರಾನ್ಸ್ಫರ್ ಶಾಫ್ಟ್ ನೀಟಾಗಿ ಕನೆಕ್ಟ್ ಆಗಿದೆ.
ಹಾಂ
ಡಿಫ್ರೆನ್ಷಿಯಲ್ ಇಂದ ಸ್ವಲ್ಪ ಲೋಡ್ ಜಾಸ್ತಿ ತಗೊಳ್ಳೋದಕ್ಕೆ ನಾವೇನ್ ಮಾಡ್ತೀವಿ, ಹೆವಿ ಜೀಪ್ದು ಬ್ಲೇಡ್ ಸೆಟ್ ಹೊಸದೇ ಹಾಕ್ತೀವಿ. ಜೀಪ್ದು ಬ್ಲೇಡ್ ಸೆಟ್ ಹೊಸದ್ ಹಾಕ್ತೀವಿ.
ಹಾಂ
ಆಮೇಲೆ ಟೈರ್ ಸಮೇತ ಬರುತ್ತೆ, ಓಮ್ನಿ ಟೈರು ಇಲ್ಲಾಂದ್ರೆ ಟಾಟಾ ಏಸ್ ಟೈರು ನೋಡ್ಬೋದು.
ಓಕೆ.
ಸರ್, ನೀವು ಬೆಲೆ ವಿಚಾರ ಬಂದಾಗ ನಾವು 65,000 ಫಿಕ್ಸ್ ಮಾಡಿದೀವಿ.
65,000.
65,000 ಫಿಕ್ಸ್ಡ್ ಪ್ರೈಸ್. ಯಾವುದೇ ಗಾಡಿ ಗೇರ್ ಗಾಡಿ ಕೊಟ್ಟರು ಈ ತರ ಸಿಸ್ಟಮ್ ಮಾಡೋದಕ್ಕೆ.
ಹಾಂ ಹಾಂ
ಬಟ್ ಎಷ್ಟೋ ಜನ ಕಾಲ್ ಮಾಡಿ ಕೇಳ್ತಾರೆ, ನನಗೆ ಎಕ್ಸ್ಟ್ರಾ ಅಲ್ಲಿ ಹೋಟ್ಲು ಮಾಡ್ಕೊಳ್ಳೋದಕ್ಕೆ ಬೇಕು, ನಾನು ಫಾಸ್ಟ್ ಫುಡ್ ಸೆಂಟರ್ ಮಾಡ್ಕೊಂತೀನಿ ಅಂತ.
ಹಾಂ ಹಾಂ
ಎಕ್ಸ್ಟ್ರಾ ಇದೇನು ಮೇಲ್ಗಡೆ ಕಟ್ಕೊಡಕ್ ಬೇಕಾಗುತ್ತಲ್ಲ ಅದು ಎಕ್ಸ್ಟ್ರಾ ಆಗುತ್ತೆ.
ಓಕೆ
ಮ್ಯಾಕ್ಸಿಮಮ್ ನಿಮಗೆ 90,000 ರೀಚ್ ಆಗ್ಬೋದು. ಏನೇ ಎಕ್ಸ್ಟ್ರಾ ಮಾಡ್ಕೊಂಡ್ರು ಇದು ತುಂಬಾ ನಾವು ಕಂಟೈನರ್ ಆಗು ಮಾಡ್ಕೊಟ್ಟಿದೀವಿ ಬಟ್ಟೆ ಮಾರೋರ್ಗೆ, ಆ ಥರ ಎಲ್ಲ ಮಾಡ್ಕೊಟ್ರೆ ಮ್ಯಾಕ್ಸ್ 1 ಲಕ್ಷದ ಒಳಗೆ ಏನೇ ಮಾಡಿಸಿದ್ರು 1 ಲಕ್ಷದ ಒಳಗಡೆನೆ.
ಓಕೆ ಓಕೆ. ಹಾಂ ಹಾಂ
ಅಷ್ಟು ಬಂಡವಾಳ ಹಾಕಿದ್ರು ಸಮೇತ ಅವನು ಬಿಸ್ನೆಸ್ ಮಾಡ್ತಾನೆ ಇದ್ರೊಳಗೆ ಅಂತಂದ್ರೆ 2ರಿಂದ 3 ತಿಂಗಳಲ್ಲಿ ಅವನು ದುಡ್ಡನ್ನ ವಾಪಸ್ ತೆಗಿಬೋದು. ಗ್ಯಾರಂಟಿ ವಾರಂಟಿ ವಿಚಾರಕ್ಕೆ ಬಂದ್ರೆ ಗೇರ್ ಬಾಕ್ಸ್ ಏನ್ ಕೊಟ್ಟಿರ್ತೀವಲ್ಲ ನಾವು, ಫಾರ್ವರ್ಡ್ ರಿವರ್ಸ್ ಗೇರ್ ಬಾಕ್ಸ್ ಏನ್ ಕೊಟ್ಟಿರ್ತೀವಲ್ಲ ಅದಕ್ಕೆ, ಮತ್ತೆ ಡಿಫ್ರೆನ್ಷಿಯಲ್ ಏನ್ ಕೊಟ್ಟಿರ್ತೀವಲ್ವ ಅದಕ್ಕೆ 1 ಇಯರ್ ವ್ಯಾರಂಟಿ ಕೊಡ್ತೀವಿ.
ಸರ್ವಿಸ್ ಅಂತ ಬಂದರೆ ಹಾಂ ಹಾಂ ಓಕೆ
ಆಮೇಲೆ ಇಂಜಿನ್ ರಿಲೇಟೆಡ್ ಏನೇ ಇರುತ್ತೆ ಅದು ಕಸ್ಟಮರ್ ಸ್ಕೋಪ್ ಆಗಿರುತ್ತೆ.
ಓಕೆ.
ಅಂದ್ರೆ ಇಂಜಿನ್ ಏನೇ ಪ್ರಾಬ್ಲಮ್ ಆದ್ರೂ ಸಮೇತ ರಿಪೇರಬಲ್ ಇರುತ್ತೆ.
ಹಾಂ
ಲೋಕಲ್ ಸರ್ವಿಸ್ ಶಾಪಲ್ಲಿ ತಗೊಂಡೋಗಿ ಅವನು ಸರ್ವಿಸ್ ಮಾಡಿಸೋಕ್ಕಾಗುತ್ತೆ. ಇಂಜಿನ್ಗೆಲ್ಲ ನಾವು ವಾರಂಟಿ ಕೊಡೋದು, ಯಾಕಂದ್ರೆ ಅದು ಕಸ್ಟಮರ್ ಕಡೆಯಿಂದ ಬಂದಿರೋದು ಅಂತ ಬೈಕು. ಚೆನ್ನಾಗಿರೋ ಬೈಕ್ ತಗೊಂಬಂದ್ರೆ ನಮ್ಮ ಯೂಸರ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಇಲ್ಲಿವರೆಗೂ ಯಾವುದು ಕಂಪ್ಲೇಂಟ್ಸ್ ಬಂದಿಲ್ಲ. ಮಿಸ್ಅಲೈನ್ಮೆಂಟ್ ಏನಾದರೂ ಆಯ್ತು ಅಂತಂದ್ರೆ, ನಮ್ಮ ಕಡೆಯಿಂದ ಏನಾದರೂ ಮಿಸ್ಟೇಕ್ ಆಯ್ತು ಅಂತಂದ್ರೆ ನೀವು ವಾಪಸ್ ನಮ್ಮ ಕಡೆ ಗಾಡಿ ತೊಗೊಂಬರ್ಬೇಕಾಗುತ್ತೆ. ನಾವು ನೀಟಾಗಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಐಡೆಂಟಿಫೈ ಮಾಡ್ಬಿಟ್ಟು ನೀಟಾಗಿ ಸರ್ವಿಸ್ ಮಾಡಿ ಕೊಡ್ತೀವಿ. ರೈತರಿಗೆ ಈ ಥರ ಗಾಡಿ ಮಾಡಿಸ್ಕೊಳ್ಳೋದಕ್ಕೆ ಬೆಂಗಳೂರಿಗೆ ಬರಬೇಕು ಅಂತಂದ್ರೆ ತುಂಬ ದೂರ ಆಗತ್ತೆ. ಬೇರೆ ಬೇರೆ ಊರಿಂದ ಯಾರಾದರೂ ವೆಲ್ಡಿಂಗ್ ಶಾಪ್ ಅವರು ಈ ಥರ ಗಾಡಿನ ಮಾಡ್ತಾರೆ, ಅವರೇ ಮಾಡ್ಕೊತಾರೆ ಅಂತಂದರೆ ನಾವು ಇದಕ್ಕೆ ಏನೆಲ್ಲ ಬೇಕಾಗತ್ತೆ ಐಟಮ್ಸು ಯಾವ ರೀತಿ ಮಾಡೋದನ್ನು ಸಮೇತ ನಾವು ಹೇಳ್ಕೊಡ್ತೀವಿ. ಆ ಥರ ಮಾಡಬೇಕು ಅಂತ ಯಾರಾದರೂ ಪ್ರಯತ್ನ ಪಡ್ತಾ ಇದ್ರೆ ಅವರಿಗೆ ಐಟಮ್ಸ್ ಏನೇನು ಬೇಕಾಗತ್ತೆ ಪ್ರತಿಯೊಂದನ್ನು ನಾವು ಕೊಡ್ತೀವಿ. ನೀವು ನಮ್ಮ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅದ್ರದ್ದು ಏನು ಪ್ರೈಸ್ ಇದೆ ಅಷ್ಟು, ನಾವು ಏನು ತರಿಸ್ತೀವಲ್ಲ ಐಟಮು ಅದು ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಏನು ಎಕ್ಸ್ಟ್ರಾ ಆಗುತ್ತೆ ಅಷ್ಟಕ್ಕೆ ನಾವು ಆ ಐಟಮ್ಸ್ ಎಲ್ಲ ಏನೇನು ಐಟಮ್ಸ್ ಬರುತ್ತಪ್ಪ ಅಂತಂದ್ರೆ ಗೇರ್ ಬಾಕ್ಸ್ ಬರುತ್ತೆ, ಟ್ರಾನ್ಸ್ಫರ್ ಶಾಫ್ಟ್ ಬರುತ್ತೆ, ಬ್ಲೇಡ್ ಸೆಟ್ ಬರುತ್ತೆ, ಮತ್ತೆ ಡಿಫ್ರೆನ್ಷಿಯಲ್ ಬರುತ್ತೆ, ಆಮೇಲೆ ಬ್ರೇಕ್ ಸೆಟ್ ಬರುತ್ತೆ. ಇಷ್ಟು ಸಿಕ್ಕರೆ ನೀವೇನೆ ಪ್ರತಿಯೊಂದು ಫ್ಯಾಬ್ರಿಕೇಶನ್ ನಿಮ್ಮ ಫ್ಯಾಬ್ರಿಕೇಶನ್ ಯೂನಿಟಲ್ಲೇನೆ ಅಥವಾ ವೆಲ್ಡಿಂಗ್ ಶಾಪಲ್ಲೇನೆ ಈ ಥರ ಗಾಡಿನ ಆರಾಮ್ಸೆ ಮಾಡ್ಬೋದು. ಯಾವ ಥರ ಡಿಫ್ರೆನ್ಷಿಯಲ್ ಸೆಟ್ನ ಕೂರಿಸ್ಬೇಕು ಏನು ಎತ್ತ ಅಂತ ನಾವು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ.
ಸ್ನೇಹಿತರೆ, ಸೊ ನೋಡ್ಕೊಂಡ್ ಬಂದ್ರಲ್ಲ ನಮ್ಮ ಬೆಂಗಳೂರಿನಲ್ಲಿ ಬರುವಂತಹ Rishitha ಇಂಜಿನಿಯರಿಂಗ್ ವರ್ಕ್ಸ್ ಅವರ ಕಂಪ್ಲೀಟ್ ಮಾಹಿತಿಯನ್ನ ನಮಗೆ ಮಣಿಕಂಠ ಅವರು ತಿಳಿಸ್ಕೊಟ್ರು. ಸೊ ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಬರುವಂಥ ನಂಬರ್ಗೆ ನೀವು ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನ ತಗೊಂಡು ಡೈರೆಕ್ಟ್ ಆಗಿ ಇವರ ಮ್ಯಾನುಫ್ಯಾಕ್ಚರ್ ಯೂನಿಟ್ಗೆ ಬಂದು ಸೊ ವೆಹಿಕಲ್ಗಳ ಒಂದು ಟೆಸ್ಟ್ ಡ್ರೈವ್ ಮಾಡಿ ನಿಮಗೆ 100% ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ನೀವು ವೆಹಿಕಲ್ಗಳನ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನೊಂದಿಗೆ. Keep supporting guys, take care, bye bye, ನಮಸ್ಕಾರ.